Shiva Shiva Shankara Hara Hara Shankara Jaya Jaya Shankara ದಿಗಿರಾರ ಪ್ರಿಯ ತಾಂಡವ ಶಂಕರ ಪ್ರಕಟ ಶುಭಂಕರ.
ಸ್ನೇಹಿತರೆ, ಮೈಸೂರು ಜಿಲ್ಲೆಯ HD ಕೋಟೆ ತಾಲೂಕಿನ ಹೈರಿಗೆ ಗ್ರಾಮದಲ್ಲಿ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರವೇ 777 ಶಂಕರ್ ಬಾಯ್ಸ್ ರವರ ವತಿಯಿಂದ ದಿನಾಂಕ 21 ಇದೇ ಫೆಬ್ರವರಿ 2026ನೆಯ ಶನಿವಾರದಂದು ಎರಡನೆಯ ಬಾರಿಗೆ ರಾಜ್ಯ ಮಟ್ಟದ ಜೋಡಿ ಕರುಗಳ ಚಕ್ಕಡಿ ಗಾಡಿ ಓಟದ ಸ್ಪರ್ಧೆಯನ್ನು ಏಳು ಬಹುಮಾನಗಳನ್ನು ಇಟ್ಟು ಏರ್ಪಡಿಸಲಾಗಿದೆ. ಇಲ್ಲಿನ ಸ್ಪರ್ಧೆಯಲ್ಲಿ ಭಾಗವಹಿಸಲು ಹಾಲು ಹಲ್ಲು ಮತ್ತು ಎರಡು ಹಲ್ಲಿನ ರಾಸುಗಳಿಗೆ ಮಾತ್ರ ಅವಕಾಶವಿರುತ್ತದೆ. ಸ್ನೇಹಿತರೆ, ಒಂದು ಜೊತೆ ಎತ್ತಿಗೆ ಪ್ರವೇಶ ಶುಲ್ಕ 3500 ರೂಗಳು. ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದ ರಾಸುಗಳಿಗೆ ಬಹುಮಾನಗಳನ್ನಾಗಿ ಪ್ರಥಮ ಬಹುಮಾನ ಹೀರೋ HF 100 bike ಹಾಗೂ ದ್ವಿತೀಯ ಬಹುಮಾನ 30,000 ರು ನಗದು, ತೃತೀಯ ಬಹುಮಾನ 20,000 ರೂಗಳು, ನಾಲ್ಕನೆಯ ಬಹುಮಾನ 10,000 ರೂಗಳು, ಐದನೆಯ ಬಹುಮಾನ 5,000 ರೂಗಳು, ಆರನೆಯ ಬಹುಮಾನ 3,000 ರೂಗಳು ಹಾಗೂ ಏಳನೆಯ ಬಹುಮಾನ 2,000 ರೂಗಳನ್ನು ಇಟ್ಟಿರುತ್ತಾರೆ. ಎಲ್ಲ ಬಹುಮಾನಗಳಿಗೂ ಕೂಡ ಆಕರ್ಷಕ ಟ್ರೋಫಿಗಳನ್ನು ನೀಡಿ ಸನ್ಮಾನಿಸಲಾಗುತ್ತದೆ. ಪ್ರವೇಶ ಶುಲ್ಕವನ್ನು ಒಂದು ದಿನ ಮುಂಚಿತವಾಗಿ, ಅಂದರೆ ದಿನಾಂಕ 20 ಫೆಬ್ರವರಿ 2026ನೇ ಶುಕ್ರವಾರದಂದು ಕಡ್ಡಾಯವಾಗಿ ಕಟ್ಟತಕ್ಕದ್ದು. ಸ್ಪರ್ಧೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದಲ್ಲಿ ಕಮಿಟಿಯವರು ಮತ್ತು ಗ್ರಾಮಸ್ಥರು ಜವಾಬ್ದಾರರಾಗಿರುವುದಿಲ್ಲ. ಒಂದು ಗಾಡಿಯನ್ನು ಕಟ್ಟಲು ನಿಯಮಿತ ನಿಮಿಷಗಳ ಅವಕಾಶವಿರುತ್ತದೆ. ಸ್ನೇಹಿತರೆ, ಟೈಮರ್ ವ್ಯವಸ್ಥೆ ಇರುತ್ತದೆ. ಯಾವುದೇ ಗಲಾಟೆ ಗದ್ದಲಗಳಿಗೆ ಅವಕಾಶವಿರುವುದಿಲ್ಲ. ಅಂಪೈರ್ ತೀರ್ಮಾನವೇ ಅಂತಿಮ ತೀರ್ಮಾನವಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರುಗಳಿಗೆ ಕರೆ ಮಾಡಿ.